ಬಂಧವಲ್ಲದ ಬಂಧ ಮೊದಲನೇ ಅಧ್ಯಾಯ. ನೋಡು ಸ್ವಾತಿ, ಮತ್ತೊಮ್ಮೆ ಹೇಳ್ತಿದ್ದೀನಿ, ಇದೆಲ್ಲ ಬೇಡ ಕಣೆ. ಸುಮ್ಮನೆ ನಾನು ಹೇಳ್ದಂತೆ ಮಾಡೋಣ. ನೀನು ಹೇಳ್ದಂತೆ ಮಾಡೋದು ಸುಲಭವಲ್ಲ, ದಯವಿಟ್ಟು ಅರ್ಥ ಮಾಡಿಕೋ. ಸಾಧ್ಯವಿಲ್ಲ ಶಾಶ್ವತ್, ನನಗೆ ನಿನ್ನ ಪ್ರಸ್ತಾವನೆ ಒಪ್ಪಲು ಆಗುತ್ತಿಲ್ಲ, ದಯವಿಟ್ಟು ಒಪ್ಪಿಕೋ. ಇಂತಹುದಕ್ಕೆ ಯಾರೂ ಮುಂದೆ ಬರಲ್ಲ. ಯಾಕೆ ನಿನಗೆ ಇದೆಲ್ಲ ಅರ್ಥವಾಗ್ತಿಲ್ಲ? ಗಂಡ ಅನ್ನೋ ಕನಿಷ್ಠ ಮರ್ಯಾದೆನೂ ಇಲ್ಲದೆ ಯಾಕೆ ಹೀಗೆ ನಿನ್ನ ಹಠ ಸಾಧಿಸ್ತಿದ್ಯಾ? ಇದರಿಂದ ನಮಗೆ ಯಾರಿಗೂ ಒಳ್ಳೆಯದಾಗುವುದಿಲ್ಲ. ನನಗೆ ನಿನ್ನ ಕಂತೆ ಪುರಾಣ ಎಲ್ಲ ಬೇಡ. ನೀನೇ ಕೇಳಿಸ್ಕೊಂಡೆ ತಾನೆ ಅತ್ತೆ ಮಾವನಿಗೆ ಏನು ಬೇಕು ಅಂತ. ಅವರ ಆಸೆ ನೆರವೇರಬೇಕು ಅಂದರೆ ನಾವು ಹೀಗೆ ಮಾಡಲೇಬೇಕು. ಸರಿ, ಒಪ್ಪಿದೆ ನಿನ್ನ ಮಾತನ್ನ. ನೀನು ಹೇಳುವ ಹಾಗೆ ಆಗಲು ಸಾಧ್ಯವೇ? ಇದಕ್ಕೆ ಯಾರೂ ಒಪ್ಪಲ್ಲ. ಕಾನೂನಾತ್ಮಕವಾಗಿ ಸಹ ಇದು ತಪ್ಪು. ಅದೇ ಕಾನೂನಿನ ಸಹಾಯ ಪಡೆದು ನಾವಿದಕ್ಕೆ ಕೈ ಹಾಕಬಹುದು. ಶಾಶ್ವತ್, ನನ್ನನ್ನು ನಂಬು. ನಾನಿದಕ್ಕೆಲ್ಲ ಸರಿಯಾದ ಲಾಯರ್ನ ಕಾಣ್ತೀನಿ. ನೀವು ಬರೀ ನಾನು ಹೇಳಿದಂತೆ ಕೇಳಿ ಸಾಕು. ಸ್ವಾತಿ, ಒಬ್ಬರ ಸುಖ ಸಂತೋಷ ಕಿತ್ತುಕೊಂಡು ನಾವು ಸುಖವಾಗಿರಲು ಸಾಧ್ಯವಿಲ್ಲ ಕಣೆ. ಬೇಡವೇ, ಇಂತಹ ದುಸ್ಸಾಹಸ ಬೇಡ. ನನಗದೆಲ್ಲ ಗೊತ್ತಿಲ್ಲ. ನೀವು ಒಪ್ಪುವವರೆಗೂ ನಾನು ಉಪವಾಸ ಇರುವೆ, ಒಂದು ತೊಟ್ಟು ನೀರು ಸಹ ಕುಡಿಯಲಾರೆ ಎಂದು ಸ್ವಾತಿ ಕೋಪದಿಂದ ಮೆಟ್ಟಿಲು ಏರಿ ಹೋಗಿ ಕೋಣೆಯೊಳಗೆ ಬಂದಿಯಾದಳು. ಏನೊಂದು ಮಾಡಲು ತೋಚದೆ ಶಾಶ್ವತ್ ಅಲ್ಲಿಯೇ ಇದ್ದ ಸೋಫಾದ ಮೇಲೆ ಕುಳಿತ. ಸ್ವಾತಿ ಹೇಳಿದ ಪ್ರಸ್ತಾಪ ಅವನಿಗೆ ಸ್ವೀಕೃತಿಯಾಗಿರಲಿಲ್ಲ. ಅವಳ ಮನಸ್ಸಿನಲ್ಲಿ ಬಂದದ್ದು ನಡೆಯದೆ ಹೋದಾಗ ಅವಳು ಹೀಗೆ ಹಠ ಹಿಡಿದು ಕೂರುವಳು. ಒಪ್ಪುವವರೆಗೂ ಉಪವಾಸ ಅದು ಇದು ಮಾಡುತ್ತಾ ಕೊನೆಗೆ ತನ್ನದೇ ಹಠ ಸಾಧಿಸಿಕೊಂಡು ಬಿಡುವಳು. ಅವಳ ಈ ಹಠಮಾರಿತನ ಶಾಶ್ವತನಿಗೆ ನುಂಗಲಾರದ ತುತ್ತಾಗಿತ್ತು. ಅತಿಯಾಗಿ ಪ್ರೀತಿಸುವ ಮತ್ತು ಹೆಂಡತಿಯ ಆಸೆಗಳನ್ನು ಹೇಗಿದ್ದರೂ ಪೂರೈಸಿಕೊಡುವ ತನ್ನ ನಡೆಯನ್ನು ತನ್ನ ದೌರ್ಬಲ್ಯ ಎಂದು ಭಾವಿಸಿದ ಸ್ವಾತಿಯ ಬಗ್ಗೆ ಕೋಪ ಬಂದಿತು. ಕೋಪದ ಹಿಂದೆಯೇ ಮರುಕ ಹುಟ್ಟಿತು. ಅವಳಾಸೆ ಈಡೇರಿಸಲು ತಾನು ಸಿದ್ಧ, ಆದರೆ ಒಬ್ಬರ ಬಾಳು ನಾಶ ಮಾಡಿ ತಮ್ಮಾಸೆ ಪೂರೈಸಿಕೊಳ್ಳುವುದು ಸರಿಯಲ್ಲ ಎಂಬುದು ಶಾಶ್ವತನ ನಿರ್ಧಾರ. ಆದರೆ ಸ್ವಾತಿಗೆ ಹೇಗಾದರೂ ಸರಿ ತಮಗೆ ಬೇಕಾಗಿದ್ದು ಬೇಕೇ ಬೇಕು ಎನ್ನುವ ಹಠ. 2 ದಿನ ಕಳೆದರೂ ಸ್ವಾತಿಯ ಕೋಪ ಇಳಿಯದೆ ಅವಳ ಉಪವಾಸ ಸತ್ಯಾಗ್ರಹ ಮುಂದುವರೆಯಿತು. 2 ದಿನ ಕಳೆದರೂ ಸ್ವಾತಿ ಹೊರಬರದೆ ತನ್ನದೇ ಹಠ ಮುಂದುವರೆಸಿದಳು. ಶಾಶ್ವತ್ ತನ್ನ ಪಟ್ಟು ಸಡಿಲಿಸದೆ ಅವಳ ಪಾಡಿಗೆ ಅವಳನ್ನು ಬಿಟ್ಟು ಬಿಟ್ಟ. ಸ್ವಾತಿಯ ತಂದೆ ತಾಯಿ ಬಂದು ಅವಳನ್ನು ಮಾತನಾಡಿಸಿ ಅವಳ ಮನವೊಲಿಸಲು ನೋಡಿದಾಗ ಅವಳು ಅವರ ಮಾತಿಗೆ ಒಪ್ಪದೆ ತನ್ನದೇ ಹಠ ಸಾಧಿಸಿದಳು. ಶಾಶ್ವತ್ ಹೇಳುತ್ತಾ ಇರುವುದು ನಿಜವೇ ಸ್ವಾತಿ? ಇದು ಒಳ್ಳೆಯದಲ್ಲಮ್ಮ, ಬೇಡ, ಈ ಕೆಟ್ಟ ಹಠ ಬಿಡು ಮಗಳೇ. ಅಮ್ಮ, ನಿಮಗೆ ಇದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇದ್ದು ಬಿಡಿ, ಇದರ ಬಗ್ಗೆ ಹೆಚ್ಚು ಚರ್ಚೆ ಬೇಡ, ನಾನೀಗಾಗಲೇ ಡಿಸೈಡ್ ಮಾಡಿ ಆಗಿದೆ. ಇದು ನಿನ್ನೊಬ್ಬಳದೇ ಜೀವನದ ಪ್ರಶ್ನೆ ಅಲ್ಲ, ಇದರಲ್ಲಿ ಶಾಶ್ವತನ ಜೀವನದ ಪ್ರಶ್ನೆಯೂ ಇದೆ. ಹೌದು ಅಪ್ಪ, ಅದಕ್ಕೆ ಅಲ್ವಾ ಈ ರೀತಿ ಯೋಚನೆ ಮಾಡಿದ್ದು. ಅದೇಕೋ ನನಗೆ ನಿನ್ನ ಪ್ರಸ್ತಾಪ ಸರಿ ಎನಿಸುತ್ತಿಲ್ಲ ಅಪ್ಪ. ನಾವು ಹೀಗೆ ಮಾಡದೆ ಬೇರೆ ಆಯ್ಕೆ ಇಲ್ಲ.
ಹಲವಾರು ಆಯ್ಕೆಗಳಿವೆ ಮಗಳೇ, ಇದು ಬೇಡ. ಅಮ್ಮ, ಸಾಕು ಮಾಡಿ ನಿಮ್ಮ ಪುರಾಣ, ನನ್ನನ್ನು ನನ್ನ ಪಾಡಿಗೆ ಬಿಡಿ. ಶಾಶ್ವತ್ನನ್ನ ನನ್ನ ದಾರಿಗೆ ಬರಲೇಬೇಕು, ಬಂದೇ ಬರ್ತಾರೆ. ಸರಿನಮ್ಮ, ನಿನ್ನಿಷ್ಟ ಎಂದ ಸ್ವಾತಿಯ ಹೆತ್ತವರು ನಿರಾಸೆಯಿಂದ ಹೊರನಡೆದರು. ಶಾಶ್ವತ್ ತನ್ನೆದುರು ಬಂದು ನಿಂತ ಅತ್ತೆ ಮಾವನನ್ನು ನೋಡಿ ನಿಟ್ಟುಸಿರು ಬಿಟ್ಟ. ಅವನ ಭುಜ ಅದುಮಿದ ಸ್ವಾತಿಯ ಅಪ್ಪ, ಶಾಶ್ವತ್, ನಿನ್ನ ನಿಲುವು ಸರಿಯಿದೆ, ಆದರೆ ನಮ್ಮ ಮಗಳೇ ಅತಿಯಾಗಿ ಹಠ ಮಾಡುತ್ತಿರುವಳು, ಅವಳ ತಪ್ಪು ಅವಳಿಗೆ ಅರ್ಥವಾಗುತ್ತಿಲ್ಲ ಎಂದರು. ಮಾವ, ನನಗೂ ಅವಳಿಗೆ ಹೇಳಿ ಹೇಳಿ ಸಾಕಾಗಿದೆ, ಯಾವಾಗಲೂ ತನ್ನದೇ ಹಠ ಸಾಧಿಸುತ್ತಾಳೆ, ಎಷ್ಟು ಅಂತ ಹೇಳೋದು, ಅವಳಾಗಿಯೇ ಬಗ್ಗಲಿ ಮಾವ, ಯಾವಾಗಲೂ ನಾನೇ ಎಷ್ಟು ಅಂತ ತಗ್ಗಿ ಬಗ್ಗಿ ಮಾಡೋದು. ನಿಮ್ಮಿಬ್ಬರ ಈ ಹಗ್ಗ ಜಗ್ಗಾಟದಲ್ಲಿ ನಿಮ್ಮ ಸಂಸಾರ ಬೀದಿಗೆ ಬರದಂತೆ ನೋಡಿಕೊಳ್ಳಿ, ನಾವಿನ್ನ ಹೊರಡ್ತೀವಿ. ಸರಿ ಮಾವ ಎಂದ ಶಾಶ್ವತ್ ಅವರನ್ನ ಬೀಳ್ಕೊಟ್ಟು ಒಳಗಡೆ ಬಂದ. ಊಟ ತಿಂಡಿ ಬಿಟ್ಟು ಕುಳಿತ ಹೆಂಡತಿಯನ್ನು ಸಾಂತ್ವನಿಸುವ ಮನಸ್ಸಾಯಿತು. ಸ್ವಾತಿಯನ್ನು ಬಹಳ ಪ್ರೀತಿಸುತ್ತಿದ್ದ ಶಾಶ್ವತನಿಗೆ ಅವಳ ಎಲ್ಲ ಹಠವು ಅಪ್ಯಾಯವಾಗಿಯೇ ತೋರುತ್ತಿದ್ದವು. ಈ ಒಂದು ಹಠ ಮಾತ್ರ ಅವನಿಗೆ ಸರಿ ಬಂದಿರಲಿಲ್ಲ. ಒಂದಷ್ಟು ದಿನಗಳ ಹಿಂದೆ ಡಾಕ್ಟರ್ ಆಡಿದ ಮಾತುಗಳು ನೆನಪಾದವು. ಸ್ವಾತಿಯೊಂದಿಗೆ ಮದುವೆಯಾಗಿ 4 ವರ್ಷಗಳು ಕಳೆದಿದ್ದವು. ಈ 4 ವರ್ಷಗಳಲ್ಲಿ ಅವಳಿಗೆ 5 ಬಾರಿ ಗರ್ಭಪಾತವಾಗಿತ್ತು. ಪದೇ ಪದೇ ಉಂಟಾಗುವ ಗರ್ಭಪಾತದಿಂದ ಗರ್ಭಕೋಶ ದುರ್ಬಲವಾಗಿ ಮತ್ತೊಮ್ಮೆ ಗರ್ಭ ಧರಿಸುವ ಸಾಧ್ಯತೆ ಕಡಿಮೆ ಎಂದಿದ್ದರು ವೈದ್ಯರು. ಸ್ವಾತಿ ಇದನ್ನು ಮನಸ್ಸಿಗೆ ಹಚ್ಚಿಕೊಂಡು ಕೊರಗುತ್ತಾ ಖಿನ್ನತೆಗೆ ಒಳಗಾಗಿದ್ದಳು. ಅವಳನ್ನು ಆದಷ್ಟು ಸಂತೋಷವಾಗಿ ನೋಡಿಕೊಳ್ಳುವಂತೆ ವೈದ್ಯರು ಸಲಹೆ ಕೊಟ್ಟಿದ್ದರು. ಅವಳು ಏನೇ ಕೇಳಿದರೂ ಇಲ್ಲವೆನ್ನದೆ ಪೂರೈಸುತ್ತಿದ್ದ ಶಾಶ್ವತ್. ಅಂದಿನಿಂದ ಇಂದಿನವರೆಗೂ ಯಾವ ಕೊರತೆ ಕಾಣದಂತೆ ಸ್ವಾತಿಯನ್ನು ಆನಂದ ಸಾಗರದಲ್ಲೇ ತೇಲಾಡಿಸುತ್ತಾ ಮಕ್ಕಳ ಬಗೆಗಿನ ಕೊರಗು ನೀಗಿಸಿದ್ದ. ಅವಳು ಕೂಡ ಎಲ್ಲವನ್ನು ಮರೆತು ನಗು ನಗುತ್ತಾ ಶಾಶ್ವತನೇ ತನ್ನ ಮಗು ಎನ್ನುವಂತೆ ಸುಖವಾಗಿದ್ದಳು. ಇಂತಹ ಒಂದು ಸುಖಿ ದಾಂಪತ್ಯದಲ್ಲಿ ವಿಧಿಯ ವಕ್ರ ಕಣ್ಣು ತಗುಲಿತ್ತು. ಸ್ವಾತಿ ಇತ್ತೀಚಿನ ದಿನಗಳಲ್ಲಿ ವಿಚಿತ್ರವಾಗಿ ಆಡತೊಡಗಿದ್ದಳು. ಅವಳ ಹಠ ಮೊಂಡಾಟ ಹೆಚ್ಚಾಗಿತ್ತು. ಶಾಶ್ವತ್ ಅವಳನ್ನು ಎಷ್ಟೇ ಸಮಾಧಾನ ಮಾಡಿದರೂ ಸರಿ ಹೋಗದೆ ಕೊನೆಗೆ ಉಪವಾಸಕ್ಕೆ ಮುಂದಾಗಿದ್ದಳು. ಆ ಒಂದು ಘಟನೆ ನಡೆಯುವವರೆಗೂ ಅವಳಲ್ಲಿ ಯಾವ ಬದಲಾವಣೆಗಳೂ ಆಗಿರಲಿಲ್ಲ. ಯಾವ ಘಟನೆಯಿಂದ ಸ್ವಾತಿ ಹುಚ್ಚು ಹಠ ಮಾಡುತ್ತಿರುವಳು? ಅವಳ ಹಠವಾದರೂ ಏನು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.